Audio Jungle. Audio Jungle.
ಆಗುವಂತ ಕಾನೂನುಗಳು ಅವಾಗ ಜಾರಿ ಆದವು. ಈಗೇನ್ ಮಾಡಕತ್ತಾರ ಅಂತಂದ್ರ, ಒಂದಲ್ಲ ಕಾರ್ಮಿಕರಿಗೆ ಕಾನೂನು ಅಂದಲ್ಲ, ಬ್ಯಾಂಕ್ಗಳಾಗ್ಲಿ, LIC ಆಗಲಿ, ರೈಲ್ವೆ ಆಗಲಿ, ಎಲ್ಲ ರಾಷ್ಟ್ರೀಕೃತ ಆಗಲಿ ಅಂತೇಳಿ ಅವಾಗ ಹೋರಾಟಗಳನ್ನ ಮಾಡಿ ಸರ್ಕಾರದ ಅಧೀನದೊಳಗ ನಡಿಬೇಕಂತೇಳಿ ಅವಾಗ ಎಲ್ಲ ಬ್ಯಾಂಕ್ಗಳು, ರೈಲ್ವೆ ಎಲ್ಲ ಇದನ್ನು ಸರ್ಕಾರದೊಳಗ ನಡೆಯುವಂಗ ಹೋರಾಟಗಳನ್ನ ಮಾಡಿ ನಡೆಸ್ಕೊಂತ ಬಂದ್. ಈಗ ನಮ್ಮನ್ನ ಆಳುವಂತವ್ರು ಇನ್ನೊಂದು ಮೋದಿಯವರು ಬಂದಾರ. ಅಗ್ನಿ ಕೆಂಪು ಮೋದಿಯವರು ಇವರು.
ಯಾವ ಸಾರ್ವಭೌಮತೆಗಾಗಿ ದುಡಿಯುವಂತ, ಈ ದೇಶದಲ್ಲಿ ಸಂಪತ್ತನ್ನ ಸೃಷ್ಟಿ ಮಾಡುವಂತ ಈ ಕಾರ್ಮಿಕರು ಏನಿದ್ದಾರೆ, ಈ ಕಾರ್ಮಿಕರಿಗೆ ಸಿಗುವಂತ ಸೌಲಭ್ಯಗಳನ್ನ ಕಸಿದುಕೊಳ್ಳುವ ಸಲುವಾಗಿ ಇವತ್ತ ಕೇಂದ್ರ ಸರ್ಕಾರ 29 ಕಾರ್ಮಿಕ ಕಾನೂನುಗಳನ್ನ ಇವತ್ತು ನಾಲ್ಕು ಸಂಹಿತೆಗಳನ್ನಾಗಿ ಮಾಡಿ ಇವತ್ತ ಕಾರ್ಮಿಕರಿಗೆ ಸಿಗುವಂತ ಸೌಲಭ್ಯಗಳನ್ನ ಕಸಿಕೊಳ್ಳುವಂತ ಒಂದು ಕುತಂತ್ರ ಕೇಂದ್ರ ಸರ್ಕಾರ ಮಾಡಕತ್ತೈತಿ. ಇದನ್ನ ನಾವು ಖಂಡನೆ ಮಾಡ್ತೀವಿ. ನಾಲ್ಕು ಸಂಹಿತೆಗಳನ್ನ ಮಾಡ್ಯಾರ. ಈಗ 32 ಬ್ಯಾಂಕ್ಗಳನ್ನ 12 ಬ್ಯಾಂಕ್ ಮಾಡ್ಯಾರ, ಗೊತ್ತೈತಿ ನಿಮ್ಗೆ? ಸಿಂಡಿಕೇಟ್ ಬ್ಯಾಂಕ್ ಕೆನರಾ ಬ್ಯಾಂಕ್ ಮಾಡ್ಯಾರ, SBM, SBI ಒಂದ್ ಮಾಡ್ಯಾರ. ಈ ರೀತಿ ಏನ್ ಮಾಡ್ಯಾರ? ಬ್ಯಾಂಕ್ಗಳನ್ನು ಖಾಸಗೀಕರಣ ಮಾಡಕತ್ತಾರ. ಇವತ್ತ ರೈಲ್ವೆಗಳನ್ನ ಖಾಸಗೀಕರಣ ಮಾಡಾಕ್ತಾರ. ಇವತ್ತ ಏರೋಪ್ಲೇನ್ಗಳನ್ನ ಖಾಸಗೀಕರಣ ಮಾಡಾಕ್ತಾರ. ರಕ್ಷಣಾ ಇಲಾಖೆಯೂ ಸಹ ಬಿಡಲಿಲ್ಲ ಇವರು, ಖಾಸಗೀಕರಣ ಮಾಡಕ್ ಹೊಂಟಾರ. ಇಡೀ ದೇಶವೇ ಇವತ್ತ ಮುಂದೊಂದು ಕಾಲ ಬರ್ಬೋದೇನೋ, ಪಾರ್ಲಿಮೆಂಟ್ ಮತ್ತು ವಿಧಾನಸೌಧನ ಖಾಸಗೀಕರಣ ಆಗ್ಬೋದು. ಯಾವ ರೊಕ್ಕ ಇದ್ದವ ಇರ್ತಾನ ಅವನ ಮುಖ್ಯಮಂತ್ರಿ, ಯಾವ ಅಂಬಾನಿ ಅಂತ ರೊಕ್ಕದವ ಇರ್ತಾನ ಆ ಪ್ರಧಾನಮಂತ್ರಿ, ನಾವೆಲ್ಲರೂ ಕೆಳಗಡೆ ಇರೋದು. ಈ ರೀತಿಯೂ ಬರಬಹುದು. ಈ ರೀತಿಯ ನೀತಿಗಳು ಬರ್ತಾ ಇದ್ರೆ ನಾಲ್ಕು ಸಂಹಿತೆಗಳನ್ನ ಮಾಡಿ ಏನು ಹಿಂದೆ ನಮ್ಮ ಹಿರಿಯರು ತಮ್ಮ ಪ್ರಾಣವನ್ನೇ ಕೊಟ್ಟು ನಮಗೇನೋ ಸೌಲಭ್ಯಗಳನ್ನು ಕೊಡಿಸಿದ್ರು, ಅದು ಗ್ರಾಚ್ಯುಟಿ ಇರ್ಬೋದು, ಪ್ರಾವಿಡೆಂಟ್ ಫಂಡ್ ಇರ್ಬೋದು, ಬೋನಸ್ ಇರ್ಬೋದು, ಮೆಡಿಕಲ್ ಬೆನಿಫಿಟ್ ಇರ್ಬೋದು, ರಜೆ ಇರ್ಬೋದು, ಮಹಿಳೆಯರಿಗೆ ಹೆರಿಗೆ ರಜೆ ಇರ್ಬೋದು, ಕನಿಷ್ಠ ವೇತನ ಇರ್ಬೋದು. ಆದ್ರೆ ಇವತ್ತು ಕಾನೂನುಗಳನ್ನ ಬದಲಾವಣೆ ಮಾಡಿ ಆ ಎಲ್ಲ ಸೌಲಭ್ಯಗಳನ್ನ ಕಸ್ಕೊಳ್ಳುವ ಒಂದು ಕುತಂತ್ರ ಇವತ್ತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಕತ್ತಾವು. ಏನೈತಿ ಇದರಲ್ಲಿ, ಈ ಕಾನೂನುಗಳಲ್ಲಿ ಏನೈತಿ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಮುಖ್ಯಮಂತ್ರಿಗಳು 12 ತಾಸು ಕೆಲಸ ಮಾಡ್ರಿ ಅಂತ ಹೇಳಕತ್ತಾರೆ. ಈ ಕಾರ್ಮಿಕ ಕಾನೂನುಗಳಲ್ಲಿ ಇದು
ಅಥವಾ ಹೋರಾಟಗಾರರು ಸಾಕಷ್ಟು ಪರಿಶ್ರಮ ಪಟ್ಟು ಒಬ್ಬ ಕಾರ್ಮಿಕ 8 ತಾಸು ದುಡಿಬೇಕು, ಅವನಿಗೆ ಏನೇನು ಸವಲತ್ತು ಇರಬೇಕು, ಏನ್ ಇರಬೇಕು ಅನ್ನುವಂತ ಒಂದು ರೂಲ್ಸ್ ಅನ್ನ ಹೇಳ್ಕೊಡ್.
ಕೊಟ್ರು. ಆ ರೀತಿಯಾಗಿ ಹಿಂದಿನಿಂದ ಆ ಸರ್ಕಾರಗಳು ಆ ಒಂದು ಏನ್ ಬೇಕಾದ್ರೂ ಮಾಡ್ಕೊಂತಾರೆ. ನಿಮ್ಗೆ ಗೊತ್ತಿರ್ಬೋದು, ವಿಧಾನಸೌಧದಲ್ಲಿ ಅವರ ವೇತನವನ್ನ ಡಬಲ್ ಮಾಡ್ಕೊಂಡ್ರು. ಈಗ 2 ವರ್ಷದಿಂದ ಒಬ್ಬ ದುಡಿಯೋ ಕಾರ್ಮಿಕರ ವೇತನ ಡಬಲ್ ಆಯ್ತಾ? ಇವ್ರು ಇಲ್ಲಿ ಬಂದು ಜನಪ್ರತಿನಿಧಿಗಳು ಓಟ್ ಹಾಕ್ರತ್ ನಮಗ್ ಕೇಳ್ತಾರೆ, ನಿಮಗೆಲ್ಲ ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ, ಒಳ್ಳೇದ್ ಮಾಡ್ತೀವಿ ಅಂತ. ಇದೇ ಸಿದ್ದರಾಮಯ್ಯ ಸರ್ಕಾರ ನಿಮಗೆ 2000 ರೂಪಾಯಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ನಿಮಗ ಬಸ್ ಫ್ರೀ ಕೊಡ್ತೀವಿ ಅಂದ್ರೆ, ಯಾರಾದ್ರೂ ಹೆಣ್ಮಕ್ಳು ನಮಗೆ ಬಸ್ ಫ್ರೀ ಕೊಡು ಅಂತ ಕೇಳಿದ್ರೆ, ಅದಕ್ಕಿಂತ ಮುಂಚೆ ಹೆಣ್ಮಕ್ಳು ಬಸ್ಸಿಗೆ ಹತ್ತಿ ಅಡ್ಡಾಡ್ತಿದ್ದಿಲ್ಲ, ಅಡ್ಡಾಡ್ತಿದ್ದಿಲ್ಲ. ಇವ್ರು ಮಾಡೋ ಹಲ್ಕಟ್ಟಿಗೆ, ಇವ್ರು ಮಾಡೋ ಓಟಿಗಾಗಿ ದಿನನಿತ್ಯ ಬಳಕೆ ಆಗುವಂತ ಸಾಮಗ್ರಿಗಳ ಬೆಲೆಯನ್ನ ಏರಿಕೆ ಮಾಡ್ತಾ ಇದ್ದಾರೆ. ಇದು ಯಾರ ಕಡೆಯಿಂದ ತಗೋತಿದ್ದಾರೆ? ಯಾರ ಅಪ್ಪನ ದುಡ್ಡು? ನಮ್ಮಲ್ಲಿಂದನ ಟ್ಯಾಕ್ಸ್ ತಗೊಳ್ಳೋದು, ನಮ್ಮಲ್ಲಿಂದನೇ ದುಡಿಮೆಯನ್ನು ಇದನ್ನ ಮಾಡ್ಕೊಳ್ಳೋದು. ಇವತ್ತು 8 ತಾಸು ದುಡಿಯುವಂತ ಕಾರ್ಮಿಕರಿಗೆ 10 ತಾಸು ದುಡಿ ಅಂತ ಹೇಳ್ತಾರೆ. ಒಬ್ಬ ಕಾರ್ಮಿಕ ದುಡಿಬೇಕಾದ್ರೆ ಒಂದು ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕು. ಬೆಳಿಗ್ಗೆ ಹೇಳ್ಬೇಕು 5 ಗಂಟೆ 6 ಗಂಟೆಗೆ ಎದ್ದು ತನ್ನ ದಿನಕರ್ಮಗಳನ್ನು ಮುಗಿಸ್ಕೊಂಡು, ತನ್ನ ಎಲ್ಲಾ ಕರ್ಮಗಳನ್ನು ಮುಗಿಸ್ಕೊಂಡು ಬಸ್ ಹತ್ತಿ ಒಂದು ಕಾರ್ಖಾನೆನೋ ಒಂದು ಫ್ಯಾಕ್ಟ್ರಿನೋ.
Centre of Indian Trade Unions Ramdurg taluka ಸಮಿತಿಯಿಂದ ಇವತ್ತಿನ ದಿವಸ ಕಾರ್ಮಿಕ ಕಾನೂನುಗಳನ್ನ ತಿದ್ದುಪಡಿ ತಂದಿರುವಂತ ನಾಲ್ಕು ಸಂಹಿತೆಗಳನ್ನ ವಾಪಸ್ ಪಡಿಬೇಕು ಅಂತ ಹೇಳಿ ತಾವು ಎಲ್ಲರೂ ಕೂಡ್ಕೊಂಡು ಪ್ರತಿಭಟನೆ ಮಾಡಿಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ ಇವರಿಗೆ ಲಿಖಿತ ಮನವಿಯನ್ನ ಕೊಟ್ಟಿದ್ದೀರಿ. ಈ ಮನವಿಯನ್ನ ಇವತ್ತೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರ ಮುಖಾಂತರ ಕೇಂದ್ರ
Audio Jungle. Audio Jungle.